ಫೇಸ್ ಕ್ಲಿಯರಿಟಿನೇ వచ్చిలేదు రే.
ಕಳೆದ ಎರಡು ತಿಂಗಳಿಂದ ನಮ್ಮ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರು ಕುರುಡುಮಲೆ ಗಣೇಶ ದೇವಸ್ಥಾನ ಭೇಟಿ ಮಾಡಿ ಈ ರಾಜ್ಯದ ಎಲ್ಲ ಸಮಸ್ತ ಜನತೆಗೆ ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗಿ ಬೇಡಿಕೆ ಹೋಗೋಣ ಅಂತ ಹೇಳಿ ಮೂರು ಉಪಚುನಾವಣೆ ನಡೆದು ಅದಾದ ನಂತರ ಹೋಗೋಣ ಅಂತ ಹೇಳಿ ನಾವೆಲ್ಲ ಇವತ್ತು ಹೆಸರು ಹೇಳ್ಬಿಡ್ತೀನಿ. ಮಾಜಿ ಸಚಿವರಾದಂತ ಸನ್ಮಾನ್ಯ ಕಟ್ಟ ಸುಬ್ರಹ್ಮಣ್ಯ ಅವರು, ಬಿ ಸಿ ಪಾಟೀಲ್ರು ಮತ್ತು ಹರ್ತಾಳ್ ಹಾಲಪ್ಪ, ಇನ್ನ ಮಾಜಿ ಶಾಸಕರಂತ ಸಂಪಂಗಿ ಅವರಿದ್ದಾರೆ, ಚಂದ್ರಣ್ಣ ಇದ್ದಾರೆ, ಹೇಳ್ತೀನಿ ನಮ್ಮ ರೂಪಾಲಿ ನಾಯಕ್ ಇದ್ದಾರೆ, ಪಿಳ್ಳಿ ಮುನಿಸ್ವಾಮಣ್ಣ ಅವರೇ, ಬಂಗಾರ ನಾಡಸವರೇ, ವೆಂಕಟಮುನಿಯಪ್ಪನವರೇ, ನಮ್ಮ ಬಸವರಾಜ ಕನಿಕಿರಿ ಕನಿಕಿರಿ ಹೇಳ್ತೀನಿ,
ಸುನೀಲ್.
ಅಣ್ಣ, ಜಿಲ್ಲಾಧ್ಯಕ್ಷ ವೇಣುಗೋಪಾಲ್ ಇದ್ದಾರೆ ಬಿಜೆಪಿ.
ಅಲ್ಲ, ಹೇಳ್ತೀನಿ ಹೇಳ್ತೀನಿ ನಮ್ಮ ಸುನಿಲ್ ಅರುಣ್ ಪೂಜಾರಿ, ಬ್ಯಾಡಗಿರಿ ಪಕ್ಷಣ್ಣ ಮತ್ತು ಮಾಡಿ ಅಲ್ಲ ಅಲ್ಲ ಒಟ್ಟು ಇಲ್ಲಿಂದ ಬಂದ್ರು ಹತ್ತು ಜನ ಬಂದಿವಣ.
ಸುನಿಲ್ ಇದ್ದಾರೆ, ಅರುಣ್ ಕುಮಾರ್ ಪೂಜಾರಿ. ಸುನಿಲ್,
ನಮ್ಮ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ಅದಾರೆ, ಇಲ್ಲಿ ಕಾರ್ಯಕರ್ತರ ಮುಖಂಡರಿದ್ದಾರೆ, ದೇವರ ಚಂದ್ರನ್ ಹೇಳಿದ್ರಣ್ಣ, ಇಲ್ಲಿ ಕಾರ್ಯಕರ್ತರ ಮುಖಂಡರು ಎಲ್ಲರೂ ಅದಾರೆ.
ಡಾಕ್ಟರ್ ವೇಣುಗೋಪಾಲ್,
ಸಂಪಂಗಿಯವರು ಸಹ ವಿಶೇಷವಾಗಿ ಇವತ್ತು ನಮಗೆ ದರ್ಶನವನ್ನು ಮಾಡಿಸಿದ್ರೆ ವೆಂಕಟಮನೆ ಮಹೇಶ್ ವೆಂಕಟಮನೆ ಮಗನಾದರೆ. ಒಂದು ಮಾಧ್ಯಮದ ಸ್ನೇಹಿತರೆ, ಬೆಳಗಿಂದ ನಾವೆಲ್ಲ ಹತ್ತುವರೆ ಹನ್ನೊಂದು ಗಂಟೆ ಬಂದಿದ್ರಿ. ನಮಗೆ ಮೊದಲು ನಾವು ವಿಷಯ ಕ್ಷಮೆಯನ್ನು ಕೇಳ್ತೀವಿ, ಕಾರ್ಯಕರ್ತರ ಮುಖಂಡರು ಕ್ಷಮೆಯನ್ನು ಕೇಳ್ತೀವಿ. ಇವತ್ತಿನ ಉದ್ದೇಶ ನಿಮ್ಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಸೈಕಲ್ ತುಳಿದು ಯಡಿಯೂರಪ್ಪ ಮತ್ತು ಪಾದಯಾತ್ರೆಗಳು ಸ್ಕೂಟರ್ ಹೋದ್ರು, ಓಡಾಟ ಮಾಡಿ ಇಡೀ ರಾಜ್ಯದ ಪಕ್ಷವನ್ನು ಕಟ್ಟಿದ್ರು. ಅವ್ರ ಜೊತೆಗೆ ಆ ದಿವಂಗತ ಅನಂತ್ ಕುಮಾರ್ ಅವರು, ದಿವಂಗತ ಮಲ್ಲಿಕಾರ್ಜುನವರು, ಡೆಪ್ಯೂಟಿ ಬಿ ಬಿ ಶಿವಪ್ಪನವರು, ಕರಂಬಳ್ಳಿ ಸಂಜೀವ್ ಶೆಟ್ರು, ರಾಮಚಂದ್ರ ಗೌಡ್ರು ಮತ್ತು ಅರುಣ್ ಕುಮಾರ್ ಡಾಕ್ಟರ್ ತಂಗ ಇರ್ಬೋದು, ಸದಾನಂದ ಗೌಡರು, ಬಹಳಷ್ಟು ಜನ ಪಕ್ಷವನ್ನು ಕಟ್ಟಿದ್ರು. ಅಂತ ಪಕ್ಷಕ್ಕೆ ಇವತ್ತು ರಾಜ್ಯದಲ್ಲಿ ಜನಾಶೀರ್ವಾದ ಇದೆ, ಗೌರವ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸೋದನ್ನ ಮಹಾನ್ ನಾಯಕರ ವಿರುದ್ಧವಾಗಿ ಮತ್ತು ಈ ನಾಡಿನ ಸಮಸ್ತ ಮಠಾಧೀಶರ ವಿರುದ್ಧವಾಗಿ, ಅಣ್ಣ ಬಸವಣ್ಣ ವಿರುದ್ಧವಾಗಿ ನಿನ್ನೆ ಮಸಾಲೆ ಜೇರು ಬಹಳ ಅಗೌರವ ಈ ಕಳೆದ ಜಯರಮಣದರು ಬಹಳಷ್ಟು ದಿವಸಗಳಿಂದ ಇವತ್ತೇನು ಸ್ವಯಂ ಘೋಷಿತ ನಾಯಕ ಹಿಂದೂ ಹುಲಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಅಗ್ರಗಣ್ಯ ನಾಯಕರ, ರಾಷ್ಟ್ರೀಯ ನಾಯಕರಿಗೆ ಇವತ್ತು ರಾಜ್ಯ ಜನರಿಗೆ ಒಂದು ಎಲ್ಲ ಅನುಮಾನ ಬರೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ನಮಗೆ ಮಾತೆತ್ತಿದ್ರೆ ರಾಷ್ಟ್ರೀಯ ನಾಯಕರ ಬೆಂಬಲ ಇದೆ ಅಂತ ಹೇಳ್ತಾರಲ್ಲ, ಈಗಲೂ ಕುರುಡುಮಲೆ ಗಣೇಶ ದೇವಸ್ಥಾನದಲ್ಲಿ ನಾನು ಸವಾಲ್ ಹಾಕ್ತೀನಿ. ಆತಪ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ತಿಲ್ಲ, ಸ್ವಯಂ ಘೋಷಿತ ನೀನು, ನಿನಗೆ ಯಾವ ರಾಷ್ಟ್ರೀಯ ನಾಯಕರು ಪ್ರವಾಸ ಮಾಡಕ್ಕೆ ಹೇಳಿದರೆ, ಯಡಿಯೂರಪ್ಪ ಪರ್ಯಾಯವಾಗಿ ವಿಜಯ ವಿಜಯೇಂದ್ರ ವಿರುದ್ಧವಾಗಿ ಹೋರಾಟ ಮಾಡಕ್ಕೆ ಹೇಳಿದರೆ, ಮೂರು ತಂಡಗಳಿದೆ ಅಧಿಕೃತವಾಗಿ, ವಿಜಯೇಂದ್ರ ತಂಡ ಮತ್ತು ಆರು ವರ್ಷಕ್ಕೂ ಚಲವಾದಿ ನಾರಾಯಣಸ್ವಾಮಿ, ಈ ರೀತಿ ಅಧಿಕೃತ ತಂಡಗಳು ಸೇರ್ಪಡೆ ಆಗಿದೆ. ಸ್ವಯಂ ಘೋಷಿತರಾಗಿ ರಾಜ್ಯದಲ್ಲಿ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡ್ತೀರಿ. ಯಾವ ಮೋದಿಯವರು ವಿಜಯೇಂದ್ರ ಅಪಾಯಿಂಟ್ ಮಾಡಿದ್ರು, ನಡ್ಡಾ, ಅಮಿತ್ ಶಾ, ಸಂತೋಷಿ ಅವರನ್ನ ವಿಜೇಂದ್ರ ಬೈಯೋದ್ರಿಂದ ಅವರು ಬೈಯೋದ್ರಿಂದ ಈ ರೀತಿ ಅಪಮಾನ ಮಾಡ್ತೀವಿ. ಮುಂದೆ ವಿಜಯೇಂದ್ರ ಒಳ್ಳೇದಾಗಬೇಕು, ಭವಿಷ್ಯದ ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬಬೇಕು. ಆ ನಿಟ್ಟಿನಲ್ಲಿ ತಪ್ಪೇ ಇಲ್ಲ, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದೆ ಮುಖ್ಯಮಂತ್ರಿ ಆಗಲಿ ಒಳ್ಳೇದಾಗ್ಲಿ ಅಂತ ಹೇಳಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಭ್ರಷ್ಟಾಚಾರ ನಮ್ಮ ಪಕ್ಷ ನಾಯಕರಾದ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ, ವಿಜಯೇಂದ್ರ ಅಧ್ಯಕ್ಷರು ಒಳಗೆ ಒಳಗೆ ಹೋರಾಟ ಮಾಡ್ತೀವಿ. ಇವರ ವಾಲ್ಮೀಕಿ ವರ್ಕ್ ಇರ್ಬೋದು, ಅದು ಭ್ರಷ್ಟಾಚಾರ ಕರ್ಮಕಾಂಡ ಹೋರಾಟ ಕೊಟ್ಟು ಮುಂದೆ ಕಾಂಗ್ರೆಸ್ ಬಿಜೆಪಿ ಅಧಿಕಾರ.
ಅಲ್ಲ, ಅವರನ್ನ ಈ ಈ ನಡವಳಿಕೆಯನ್ನ ಒಂದ್ ನಿಮಿಷ, ಈ ಈ ನಡವಳಿಕೆಯನ್ನ ನಾವೆಲ್ಲರೂ ಐವತ್ತು ಜನ ಎಕ್ಸ್ ಎಂ ಎಲ್ ಎ ಸೇರಿದೀವಿ ಅಂದ್ರೆ ತಮಾಷೆ ಅಲ್ಲ, ತಮಾಷೆ ಅಲ್ಲ, ಸುಮ್ ಸುಮ್ನೆ ಮಾತಾಡಲ್ಲ.
ದುಷ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು
ಎಲ್ಲರೂ ಒಗ್ಗಟ್ಟಾಗಿದೀವಿ ಅಂದ್ರೆ ತಾವು ಅರ್ಥ ಮಾಡ್ಕೊಳ್ಳಿ. ನಾವು ಎಲ್ಲ ಕಡೆ ಪ್ರವಾಸ ಮಾಡಕ್ ಹೊರಟಿದೀವಿ ಅಂದ್ರೆ ಏನಕ್ಕೆ? ನಮ್ಮ ಕಾರ್ಯಕರ್ತರನ್ನ ಸಮಾಧಾನ ಮಾಡಕ್ಕೆ, ನಮ್ಮ ನಾಯಕರನ್ನ ಒಗ್ಗೂಡಿಸುವಿಕೆ ಮಾಡಕ್ಕೆ ನಾವೆಲ್ಲ ಹೋಗ್ತಾ ಇರೋದು. ಆ ಕ್ಷೇತ್ರದಲ್ಲಿ ನಾವೆಲ್ಲ ಮತ್ತೆ ಗೆದ್ದು ಬರಬೇಕು, ನಮ್ಮ ಶಾಸಕರಾಗಿ ಬರ್ಬೇಕು, ಎನ್ ಡಿ ಎ ಸರ್ಕಾರ ಬರ್ಬೇಕು ಕರ್ನಾಟಕ ರಾಜ್ಯದಲ್ಲಿ. ಈ ದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇರೋದು. ನಾವೆಲ್ಲ ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂದ್ರೆ ನಾವ್ ಯಾರಾದ್ರೂ ಹೇಳಿದ್ವಾ? ಇಲ್ಲಿರೋರು ಸದಾನಂದ ಗೌಡರು ಕೆಟ್ಟವರು ಅಂತ ಯಾರಾದ್ರೂ ಹೇಳಿದ್ವಾ?
ಕಾಂಗ್ರೆಸ್ನವ್ರು ಖುಷಿ ಅಲ್ಲ, ನಿಮ್ಮಿಂದ ಕಾಂಗ್ರೆಸ್ ಖುಷಿಯಾಗಿದೆ.
ಅದು ಎಷ್ಟು ಈ ತರ ಈ ತರ ಘಟನೆಗಳಲ್ಲಿ ಕಾಂಗ್ರೆಸ್ನವರೇನು ಖುಷಿ ಆಗಲ್ಲ.
ಅಲ್ಲ, ಈ ವಿರೋಧ ಪಕ್ಷದ ಕೆಲಸ
ಕಾಂಗ್ರೆಸ್ ಮೂರು ಬಾಗಿಲಾಗಿದೆ. ಹಲೋ, ಕಾಂಗ್ರೆಸ್ನವ್ರದ್ದು ಮೂರು ಬಾಗಿಲಾಗಿದೆ.
ನೂರು ನೂರಲ್ಲ ನೂರು
ಇಲ್ಲ
ನೂರು ನೂರು ಜನ ಮುಖ್ಯಮಂತ್ರಿಗಳು ಅಲ್ಲಿ, ನೂರು ಪ್ರತಿಯೊಬ್ಬರು ಎಂ ಎಲ್ ಎ ಮುಖ್ಯಮಂತ್ರಿ.
ಸರ್, ಅಲ್ಲ ಸರ್, ಅವರು ಹೇಳ್ತಾ ಇದಾರೆ ವಿಜಯಪುರದಲ್ಲಿ ಹೇಳಿಲ್ಲ ಸರ್, ಅವ್ರೇನೇ ಮಾಡ್ಕೊಂಡ್ಲಿ ನಾನು ಯಾವ್ದೇ ರೀತಿಯ ಹೋರಾಟ ನಿಲ್ಸೋದಿಲ್ಲ, ಕೋರ್ ಕಮಿಟಿ ಯಾವ್ದೇ ತೀರ್ಮಾನ ತಗೊಂಡ್ರು ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್ ಅವರು.
ಈಗ ಅಣ್ಣ ಒಂದ್ ನಿಮಿಷ ಬಿಡಿ ಅಣ್ಣ, ಒಂದ್ ನಿಮಿಷ. ನಾನು ಬಿ ಸಿ ಪಾಟೀಲ್ ಅರ್ಥ ಆತ. ದುಷ್ಟ ಶಕ್ತಿಗಳಂದ್ರೆ ಹೊರಗಿನ ದುಷ್ಟ ಶಕ್ತಿ ಕಾಂಗ್ರೆಸ್, ಒಳಗಿನ ದುಷ್ಟ ಶಕ್ತಿ ಯಾರು ನಿಂತರು ಬಿಜೆಪಿ.
ಪಕ್ಷದ ವಿರುದ್ಧ ಹೇಳ್ತಾ ಇದಾರೆ ಅವರೇ.
ನಾಲ್ಕು ಜನ ಸ್ವಯಂ ಘೋಷಿತ ಹಿಂದೂ ಹುಲಿ ಹೇಳ್ಕೊಂತಾರ, ಹಿಂದೂ ಹುಲಿ ಅಲ್ಲ, ಹಿಂದೂ ಹುಲಿ ಅಲ್ಲ, ಅವ್ರು ಸ್ವಯಂ ಘೋಷಿತ.
ಹುಲಿ ಇಲ್ಲಿ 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 ಹುಲಿ
ಇಂಥರಿಂದ ಪಕ್ಷ ಅವ್ರು ಹೇಳಿದ್ದು ಬಿ ಸಿ ಪಾಟೀಲ್ ಅರ್ಥ ಮಾಡ್ಕೊಳ್ರಿ. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ನಮ್ಮ ಹೋರಾಟ, ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಯಾರಿಂದ ಬಿಜೆಪಿಗೆ ಬಿಜೆ ಅಲ್ಲ ಯಾರು ಹೋಗಲ್ಲ, ಪೇಮೆಂಟ್ ಕೆಲವರು ರೆಡಿ ಬೇಡ.
ಹೋಗಿದೆ, ಮಂಗಳಾರತಿ ಆಗಿದೆ.
ಯಡಿಯೂರಪ್ಪನವ್ರ ಮೇಲೆ ಅಂತ ಹೇಳಿ ಹೇಳ್ಬಿಟ್ಟು
ಸಮಾವೇಶ ಮಾಡ್ತೀವಿ.
ದಾವಣಗೆರೆಯಲ್ಲಿ
ಸರ್ ಸರ್ ಸತ್ತು ಹೋದ ವಿಷಯಗಳನ್ನ
ಸಂಪುಟ ಒತ್ತಾಯ ಮಾಡಿದ್ದಾರೆ ಸರ್.
ಹ್ಮ್
ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿದ್ದನ್ನ ಮತ್ತೆ ಈಗ ಎತ್ತಾರೆ ಕಾಂಗ್ರೆಸ್ ಪಕ್ಷ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ. ಈಗೇನ್ ಪ್ರಾಸಿಕ್ಯೂಷನ್ ಮಾಡ್ತಾರೆ ಇವರು? ಹದಿನೆಂಟರಲ್ಲಿ ಒಂದ್ಸರಿ ಆಲ್ರೆಡಿ ಗವರ್ನರ್ ರಿಜೆಕ್ಟ್ ಮಾಡಿ ಆಗಿದೆ. ಅದನ್ನ ಈಗ ಮತ್ತೆ ಕೆದಕ್ ತೆಗಿತಾರೆ ಅಂದ್ರೆ ಅವ್ರಿಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಜನರ ಮನಸ್ಸನ್ನ ಬೇರೆ ಕಡೆ ಒಂದು ತಿರುಗಿಸ್ಬೇಕಾಗಿದೆ.
ಮುಖ್ಯಮಂತ್ರಿ
ಅಟೆನ್ಷನ್ ಡೈವರ್ಟ್ ಮಾಡ್ಲಿಕ್ಕೆ ದಿನಕ್ಕೊಂದು ಹಗರಣವನ್ನ ಅವ್ರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಉಳಿದವ್ರ ಮೇಲೆ ಆಪಾದನೆಗಳನ್ನು ಮಾಡ್ತಾರೆ.
ಅಲ್ಲ ಸರ್, ಸೆಷನ್ ಅಲ್ಲಿ ಸೆಷನ್ ಅಲ್ಲಿ
ಇವತ್ತು ಸದಾನಂದ ಗೌಡ್ರ, ಒಂದ್ ನಿಮಿಷ ಸರ್ ಸರ್ ಸದಾನಂದ ಗೌಡ್ರ ಮೇಲೆ ಏನು ಆಪಾದನೆ ಮಾಡಿದ್ದಾರೆ, ಅವರು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಎಂ ಎಲ್ ಎ ಕೆಲಸ ಮಾಡಿದ್ದಾರೆ, ಎಂ ಎಲ್ ಸಿ ಆಗಿ ಕೆಲಸ ಮಾಡಿದ್ದಾರೆ, ಎಂ ಪಿ ಆಗಿ ಕೆಲಸ ಮಾಡಿದ್ದಾರೆ, ರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಅದಾದ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ಎಂ ಪಿ ಆಗಿ ಕೇಂದ್ರ ಸಚಿವರು, ಕೇಂದ್ರ ಸಚಿವರು.
ಅವರಿಗೆ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು ಯಾರು? ಸದಾನಂದ ಗೌಡರು. ಅವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು, ಪಕ್ಷಕ್ಕೆ ಯಾರು ಕೊಡುಗೆ ಏನಿದೆ, ಯಾರು ಕಾಂಟ್ರಿಬ್ಯೂಷನ್ ಏನಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಸದಾನಂದ ಗೌಡ್ರನ್ನ ಏನ್ ಇವತ್ತು ಮಾತಾಡಿದ್ದಾರೆ ಅದನ್ನ ಪೂರ್ತಿ ನಾವು ಎಲ್ಲರೂ ಸೇರಿ ಖಂಡಿಸ್ತೀವಿ. ಈ ತರ ಮಾತುಗಳು ಮಾತಾಡಿದ್ರೆ ನಾವು ಇನ್ನೂ ಕೀಳು ಮಟ್ಟಕ್ಕೆ ಹೋಗಿ ಮಾತಾಡಕ್ ಬರುತ್ತೆ. ಆದ್ರೆ ಪಾರ್ಲಿಮೆಂಟರಿ ವ್ಯವಸ್ಥೆಯಲ್ಲಿ ಆ ರೀತಿ ನಾವು ಮಾತಾಡೋದಿಲ್ಲ. ನಮಗೊಂದು ಲ್ಯಾಂಗ್ವೇಜ್ ಇದೆ, ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್. ನಾವು ಕೀಳು ಮಟ್ಟಕ್ಕೆ ಮಾತಾಡಲ್ಲ. ಅವ್ರ ಬಗ್ಗೆ ತಾವೇ ಅಂದಾಜ್ ಮಾಡಿ ಸದಾನಂದ ಗೌಡರು ಎಷ್ಟು ಒಳ್ಳೆಯವರು, ನಂಗಂತ ಎಲ್ಲಾರನ್ನೂ ಮಾತಾಡ್ತಾರೆ, ಅವ್ರ ಬಗ್ಗೆ ಇವ್ರು ಮಾತಾಡ್ತಾರೆ ಅಂದ್ರೆ ಇವರ ಕೀಳು ಮಟ್ಟದ ಬುದ್ಧಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಳಿ.
ನಿಮ್ಗೆ ದುಷ್ಟಕೂಟ ಅಂತ ಒಂದ್ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ದೆ ವಿಜೇಂದ್ರ ಟೀಮ್ ಅಂತ ಒಂದು ಆರೋಪ, ದೊಡ್ಡ ಆರೋಪ ಮಾಡ್ತಾರೆ.
ನಾನೇ ಹೇಳಿದ್ದೀನಿ ಮೊನ್ನೆ, ಯತ್ನಾಳ್ ಅವರು ಇವತ್ತು ಗೆದ್ದಿರೋದು, ಇವತ್ತು ಬೆಳಗ್ಗೆ ರೇಣುಕಾಚಾರ್ಯ ಅವರು ಹೇಳಿದ್ರು, ಬಿಜಾಪುರ ಜಿಲ್ಲೆಯ ಮಂತ್ರಿಗಳ ಜೊತೆಗೆ ಕಾಂಗ್ರೆಸ್ ಮಂತ್ರಿಗಳ ಜೊತೆಗೆ ಒಳ ಒಪ್ಪ ಪ್ರಭಾವಿ ಸಚಿವರ ಜೊತೆಗೆ ಒಳ ಒಪ್ಪಂದ ಮಾಡ್ಕೊಂಡು ಅಲ್ಲಿ ಇದ್ದವ್ರನ್ನೆಲ್ಲ ಸೋಲಿಸಿ ಇವ್ರು ಮಾತ್ರ ಹಿಂದೂಗಳ ಹೆಸರಿನಲ್ಲಿ ಇವತ್ತು ಗೆದ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಅವ್ರೇನ್ ನಿಜವಾದ ಗೆಲುವು ಗೆಲುವಲ್ಲ.
ಪ್ರಭಾವಿ ಪ್ರಭಾವಿ ಸಚಿವ
ಹೊರಗೆ ಬಂದು ನೋಡ್ಲಿ ನಿಂತು, ಅವಾಗ ವಿಚಾರ ಗೊತ್ತಾಗತ್ತೆ ಅವ್ರ ತಾಕತ್ತೇನಂತ.
ವರುಣದಲ್ಲಿ ಒಪ್ಪಂದ, ಒಳ ಒಪ್ಪಂದ ಮಾಡ್ಕೊಂಡಿರೋದೆಲ್ಲ ಪದೇ ಪದೇ ಹೇಳ್ತಾ ಇರ್ತಾರೆ. ಮತ್ತೆ
ಯಾವ ಒಳ ಒಪ್ಪಂದ ಇಲ್ಲ, ಹೊರ ಒಪ್ಪಂದ ಇಲ್ಲ, ನಮ್ದೇನಿದ್ರು ನೇರ ನೇರ ಅಷ್ಟೇ.
ಅಲ್ಲ ಸರ್, ಬಿಜೆಪಿ ಇಬ್ಬಾಗ ಮಾಡಿ ನೀವ್ ಏನ್ ಸಾಧನೆ ಮಾಡಕ್ ಹೊರಟಿದ್ದೀರಿ?
ಯಡಿಯೂರಪ್ಪ
ಮಾತಾಡ್ತಾರೆ.
ನಾವ್ಯಾರು ಬಿಜೆಪಿ ಇಬ್ಬಾಗ ಮಾಡ್ತಾ ಇಲ್ಲ, ನಾವೆಲ್ಲ ಬಿಜೆಪಿ ಪರವಾಗಿದ್ದೇವೆ, ಪಕ್ಷದ ಪರವಾಗಿದ್ದೇವೆ. ನಾವ್ ಯಾರು ಕೂಡ ಪಕ್ಷದ ಆದೇಶ, ಪಕ್ಷದ ಅಧ್ಯಕ್ಷರ ವಿರುದ್ಧ ಯಾರು ಕೂಡ ಇಲ್ಲ.
ಅಲ್ಲ ಅಲ್ಲ ಸರ್, ಅಲ್ಲ, ಯತ್ನಾಳ್ ಕಾಂಗ್ರೆಸ್ ಒಳೊಪ್ಪಂದ ಮಾಡ್ಕೊಂಡಿದ್ದಾರಾ ಅಂತ, ಯತ್ನಾಳ್ ಏನಾದ್ರು ಕಾಂಗ್ರೆಸ್ ಜೊತೆ ಒಳೊಪ್ಪಂದ ಮಾಡ್ಕೊಂಡಿದ್ದಾರಾ?
ಅವ್ರ ರೀತಿ ನಾವ್ ಯಾರು ಕೂಡ ಪಕ್ಷದ ಅಧ್ಯಕ್ಷರ ಬಗ್ಗೆ ಹೇಳಿಕೆ ಕೊಡೋದಿಲ್ಲ. ಅವರು ಕಾಂಗ್ರೆಸ್ ಬೈಯೋದಕ್ಕಿಂತ ಹೆಚ್ಚಾಗಿ ವಿಜೇಂದ್ರ ಅವ್ರನ್ನ, ಯಡಿಯೂರಪ್ಪನವ್ರನ್ನ ಬೈತಾರೆ ಅಂದ್ರೆ ಅದ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ ಯಾರು ಒಳ ಒಪ್ಪಂದ ಮಾಡ್ಕೊಂಡಾರೆ.
ಸರ್, ನಿಮ್ ಜೊತೆ ಬಂದಿರೋ ರಮೇಶ್ ಜಾರಕಿಹೊಳಿ ಅವರು ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಸರ್ ಈಗ.
ಏನೋ ಅವ್ರಿಗೆ ಗೊತ್ತಿಲ್ಲ, ಯಾಕೆ ಯಾವತ್ ಏನೇನಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಕಾದ್ ನೋಡಿ.
ಅಲ್ಲ, ಈಗ ನಿಮ್ದೊಂದ್ ಟೀಮ್ ಅವ್ರದೊಂದ್ ಟೀಮ್ ಆದ್ರೆ ಬಿಜೆಪಿ ಎರಡಾಯ್ತಲ್ಲ.
ಅಣ್ಣ ದಯಮಾಡಿ ಮಾಧ್ಯಮ ಟೀಮ್ ಅಂತಂದ್ರೆ ವಿಜಯೇಂದ್ರ ಬಿಜೆಪಿ, ಅದು ಬಿಜೆಪಿ, ಅವ್ರು ನಾಲ್ಕು ಜನ ಅಷ್ಟೇ ಅಣ್ಣ, ನಾಲ್ಕು ಜನ ಅಷ್ಟೇ ಅವರು, ನಾಲ್ಕು ಜನ
ನಮ್ದು ಟೀಮ್ ಇಲ್ಲ, ಇಲ್ಲ ನಮ್ದು ಟೀಮೇ ಇಲ್ಲ, ಅದು ಪಕ್ಷ ಪಕ್ಷ. ಐದಾರು ಜನ ಅವ್ರನ್ನ ನೀವು ಹೋಲಿಕೆ ಮಾಡಕ್ಕಾಗಲ್ಲ ಇವ್ರ ಜೊತೆಗೆ, ಪಕ್ಷದ ಜೊತೆಗೆ.
ಬಿಜೆಪಿ, ಇದು ಬಿಜೆಪಿ. ಅಣ್ಣ ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ, ಅಣ್ಣ ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ. ತಡೆಯೋಣ ಒಂದ್ ನಿಮಿಷ ಅಣ್ಣ, ನೀವು ಕೇಳಿ ಉತ್ತರ ಕೊಡು ಅಣ್ಣ, ನೀವು ಕೇಳಿ ಉತ್ತರ ಕೊಡ್ತೀನಿ ನಾನು. ಅವರು ನಾಲ್ಕು ಜನ, ನಾವು ಬಿಜೆಪಿ ರಾಜ್ಯ ಅಧ್ಯಕ್ಷ ಜೊತೆಗಿದ್ದೀವಿ, ನಾವು ತಂಡ ಅಲ್ಲ, ಅವ್ರು ನಾಲ್ಕು ಜನ ಇರೋದು, ಅಣ್ಣ ಅವ್ರು ನಾಲ್ಕು ಜನ.
ಈಗ
ಅಣ್ಣ ಅವರು ಕಾಂಗ್ರೆಸ್ ಮುಖವಾಡ, ಲಾಸ್ಟ್ ಕಾಂಗ್ರೆಸ್ ಮುಖವಾಡ ಕೆಲಸ ಮಾಡ್ತಾರೆ. ನೂರಕ್ಕೆ ನೂರು ಕಾಂಗ್ರೆಸ್ ಮುಖವಾಡಿ ಅವರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಬಿಜೆಪಿ ಹಾಳು ಮಾಡೋಕೆ ಸುಪಾರಿ ಕೊಡ್ತಾರೆ. ತಕ್ಷಣ ನಮ್ಮ ರಾಷ್ಟ್ರೀಯ ನಾಯಕ ಆಕ್ಷನ್ ತಗೊಳ್ಳಿ. ಧನ್ಯವಾದಗಳು.
ಅವರೇ ಅವರೇ ಮುಂದಿನ ಮುಖ್ಯಮಂತ್ರಿ
ಇವತ್ತು ಅಲ್ಲ, ಇವತ್ತು ಅಲ್ಲ,
ಅವರೇ ಮುಂದಿನ ಮುಖ್ಯಮಂತ್ರಿ
ಯಾರು
ಅವ್ರ ಯಾರೇ ಮಾತಾಡಕ್ಕೆ ಏನೋ ಒಂದ್ ನಿಮಿಷ, ಅವ್ರ ಯಾರು ಅಧಿಕಾರ ಇದೆ ಯಾರಿಗೆ ಈ ರಾಜ್ಯದಲ್ಲಾಗ್ಲಿ ಈ ನಮ್ಮ ಎಲ್ಲ ನಾಯಕರಿಗಾಗ್ಲಿ ಯಾರಿಗೂ ಅಧಿಕಾರ ಇಲ್ಲ ಯಾರನ್ನ ಮುಖ್ಯಮಂತ್ರಿ ಘೋಷಣೆ ಮಾಡಕ್ಕೆ. ಅವರ ಮೂರ್ಖತನದ ಪರಮಾವಧಿ, ಬುದ್ಧಿ ಇಲ್ಲದ ಪರಮಾವಧಿ. ಅವ್ರು ನಮ್ಮಲ್ಲೇ ಮುಖ್ಯಮಂತ್ರಿ ಆಗ್ತಾರಂದ್ರೆ ಪಾರ್ಲಿಮೆಂಟರಿ ಬೋರ್ಡ್ ಇದೆ, ಪಾರ್ಲಿಮೆಂಟರಿ ಬೋರ್ಡ್ ತೀರ್ಮಾನ ಮಾಡೋದು. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕಾದ್ರೂ ದೆಹಲಿಯಿಂದ ಪಾರ್ಲಿಮೆಂಟರಿ ಬೋರ್ಡ್ ತೀರ್ಮಾನ ಆಗೋದು. ಇವನೇನ್ ಪಾರ್ಲಿಮೆಂಟರಿ ಬೋರ್ಡ್ ಮೆಂಬರಾ?
ಮತ್ತೆ ರೇಣುಕಾಚಾರ್ಯ
ಒಂದ್ ನಿಮಿಷ
ಇವತ್ತು ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ
ವಿಜೇಂದ್ರ
ಅಲ್ಲ, ಒಂದ್ ನಿಮಿಷ ಸರ್, ಹೇಳೋದು ಕೇಳಿಸ್ಕೋಬೇಕು ನೀವು. ಈಗ ಅವ್ರು ನಾಲ್ಕು ಜನ ಸೇರ್ಕೊಂಡು ಈ ಮೂರ್ಖತನದ ಮಾತುಗಳು ಮಾತಾಡ್ತಾ ಇದ್ರೆ ನೀವು ಅರ್ಥ ಮಾಡ್ಕೋಬೇಕು, ನೀವೆಲ್ಲ ಬುದ್ಧಿವಂತರಿದ್ದೀರಿ. ಆದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಾವೇ ಮುಖ್ಯಮಂತ್ರಿ ನಾವೇ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಹೆಂಗ್ರಿ ಹೋಗ್ತೀರ ಅದಕ್ಕೆ?
ಅವ್ರ ಮೇಲೆ ಯಾಕೆ ಸರ್ ಆಕ್ಷನ್ ತಗೊಳ್ಳಲ್ಲ? ಹೈಕಮಾಂಡ್
ಅಲ್ಲ ನೀವು
ಹಂಡ್ರೆಡ್ ಪರ್ಸೆಂಟ್ ಇದು ಯಾರು ಒಪ್ಪಕ್ಕೆ ತಯಾರಿಲ್ಲ.
ಅಲ್ಲ, ಮಹಾರಾಷ್ಟ್ರದ ಮಹಾರಾಷ್ಟ್ರದಲ್ಲಿ ಇನ್ನೂರ ಮೂವತ್ತ್ ಮೂರು ಸೀಟ್ ಗೆದ್ರು ಕೂಡ ಮುಖ್ಯಮಂತ್ರಿ ಮಾಡಕ್ಕೆ ನಾಲ್ಕೈದು ದಿವಸ ಆಯ್ತು.
ಅವ್ರು ಮೂರ್ಖತನ
ಅಲ್ಲಿ ಪಕ್ಷ ಅಂತ ಇರ್ತದೆ, ಪಕ್ಷದ ಹೈಕಮಾಂಡ್ ಇರ್ತದೆ, ಅಳೆದು ತೂಗಿ ಯಾರು ಮಾಡ್ಬೇಕು ಮಾಡ್ತಾರೆ. ಇನ್ನೂ ಏನೂ ಇಲ್ಲ. ಇವರು ಇವನು ಏನೋ ಒಬ್ಬ ಎಂ ಎಲ್ ಎ ಇದ್ಕೊಂಡು ಇವರೇ ಮುಖ್ಯಮಂತ್ರಿ ಹೇಳಿದ್ರೆ ಇದು ಯಾವ ಹುಚ್ಚರು ಮಾತಾಡೋ ಮಾತಾಡದ್ರಿ?
ಹುಚ್ಚು ಮಾತಾಡೋ ಮಾತು.
ಇದು ಯಾರ ಮನುಷ್ಯರು ಮಾತಾಡೋದ? ಒಬ್ಬ ಜವಾಬ್ದಾರಿ ಮನುಷ್ಯ
ಅಲ್ಲ ಸರ್, ಈಗ ನೀವು ರೇಣುಕಾಚಾರ್ಯ ಸರ್ ನೀವ್ ಹೇಳಿದ್ರಲ್ಲ,
ಬಿ ಸಿ ಪಾಟೀಲ್ ಅಲ್ಲಿ ಏನ್
ಪಕ್ಷ ಚುನಾವಣೆ ಮಾಡ್ಬೇಕು. ಎರಡ್ ಸಾವಿರದ
ನೀವ್ ಹೇಳಿ,
ಅಲ್ಲ, ಬಿ ಸಿ ಪಾಟೀಲ್ ಮುಗಿಲಿ, ಅಲ್ಲ, ಮುಗಿಲಿ, ಮುಗಿಲಿ.
ಇಪ್ಪತ್ತ ಎರಡ್ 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 ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ಆಗಿ ಆಮೇಲೆ ಮುಂದಿನ ತೀರ್ಮಾನ.
ಅಲ್ಲ,
ಬನ್ನಿ.
ಅವ್ರು ಯಾರು ಹೇಳಕ್ಕೆ? ಏನ್ ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ?
What is
ಏನ್ ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ?
ಅಣ್ಣ, ನಾನು ಅಲ್ಲ ತಡೀಲಿ ಒಂದ್
ಉತ್ತರ ಕೊಡ್ಲಿ.
ವಿಜೇಂದ್ರ ಅವ್ರು ಸಿ ಎಂ ಆಗ್ತಾರೆ ಅಂತ ಹೆಂಗ್ ಹೇಳಿ?
ನಿಮಿಷ. ಮಾಧ್ಯಮದ ಸ್ನೇಹಿತರೆ, ಅಲ್ಲ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ.
ನೀವು ವಿಜೇಂದ್ರ ಅವ್ರು ಸಿ ಎಂ ಆಗ್ತಾರೆ ಅಂತ ಹೆಂಗ್ ಹೇಳ್ತಾರೆ ಸರ್?
ರಾಜ್ಯದ ಅಧ್ಯಕ್ಷರು ಅವರ ಸಾರಥ್ಯದಲ್ಲಿ ಚುನಾವಣೆ ಹೋದಾಗ ನೂರ ಐವತ್ತು ಸ್ಥಾನ ಬರುತ್ತೆ, ಸಹಜವಾಗಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದೀನಿ ಅಭಿಮಾನದಿಂದ ಅಷ್ಟೇ.
Thank you.
ಈಗ ಮುಡಾ ವಿಚಾರ ಆಗ್ಲಿ, ಅದ್ ಯಾವ್ದು ಸದನದಲ್ಲಿ ಚರ್ಚೆ ಆಗಿಲ್ಲ.
ಈಗ ಎಲ್ರಿಗೂ ನಮಸ್ಕಾರ ಸ್ನೇಹಿತರಿಗೆ. ಇವತ್ತು ಕುರುಡುಮಲೆ ಗಣೇಶ ದೇವಸ್ಥಾನಕ್ಕೆ ಬರುವುದು ಈಗಾಗಲೇ ನಾವು ಪೂರ್ವ ನಿಯೋಜಿತವಾಗಿ ಚರ್ಚೆ ಮಾಡಿ ಈ ದುಷ್ಟ ಶಕ್ತಿಗಳ ವಿರುದ್ಧ ನಾವು ಒಂದು ಹೋರಾಟವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ವಿಘ್ನೇಶ್ವರನ ಮೊದಲನೇ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ದುಷ್ಟ ಶಕ್ತಿಗಳು ಒಳ ಒಳಗಿನ ದುಷ್ಟ ಶಕ್ತಿಗಳು, ಹೊರಗಿನ ದುಷ್ಟ ಶಕ್ತಿಗಳು ಎರಡಿದಾವೆ. ಒಳಗಡೆ ಇದ್ದು ಚೂರಿ ಹಾಕೋರು ಇದ್ದಾರಲ್ಲ, ಬಹಳ ಡೇಂಜರ್. ಕಿತ್ತೂರು ರಾಣಿ ಚೆನ್ನಮ್ಮಗೆ ಮೋಸ ಮಾಡಿದ್ದು ಮಲ್ಲಪ್ಪ ಶೆಟ್ಟಿ, ಇವನ್ ಟಿಪ್ಪು ಸುಲ್ತಾನ್ಗೆ ಮೋಸ ಮಾಡಿದ್ದು ಮೀರ್ ಸಾದಿಕ್ ಅಲ್ವಾ? ಈ ತರ ಈ ಬಿಜೆಪಿ ಪಕ್ಷದಲ್ಲಿ ಇದ್ಕೊಂಡು, ಬಿಜೆಪಿ ಪಕ್ಷದ ಶಾಲುಗಳನ್ನ ಹಾಕೊಂಡು, ಬಿಜೆಪಿ ಪಕ್ಷದ ಲೇಬಲ್ ನಲ್ಲಿ ಇವತ್ತು ಬಿಜೆಪಿ ನಾಯಕರ ವಿರುದ್ಧ, ಅದು ರಾಜ್ಯಾಧ್ಯಕ್ಷರ ವಿರುದ್ಧ, ಈಗ ನಮ್ಮ ರೇಣುಕಾಚಾರ್ಯ ಅವರು ಹೇಳಿದಾಗೆ ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡುದು ಒಂದೇ, ರಾಷ್ಟ್ರಾಧ್ಯಕ್ಷರ ವಿರುದ್ಧ ಮಾತಾಡುದು ಒಂದೇ, ಅಮಿತ್ ಶಾ ಜಿ ಬಗ್ಗೆ ಮಾತಾಡೋದು ಒಂದೇ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡೋದು ಒಂದೇ. ನಿಮಗೆ ತಾಕತ್ತಿದ್ರೆ ಅವ್ರ ಹತ್ರ ಹೋಗಿ ಮಾತಾಡಿ. ಅದನ್ನು ಬಿಟ್ಟು ಪ್ರಚಾರದ ಗೀಳಿಗೆ ಇವತ್ತು ಪ್ರಚಾರದ ಹುಚ್ಚು ಹಿಡಿದಿದೆ ಅವ್ರಿಗೆ. ಅವ್ರಿಗೆ ಯಾರ ಬಗ್ಗೆ ಮಾತಾಡಿದ್ರು ಕೂಡ ಅವ್ರದ್ದು ಗೊತ್ತು, ಅವ್ರು ತೆಗಿತೀರಿ, ಏನ್ ತೆಗಿತೀರಿ ನೀವು? ನಿಮ್ಮ ತಕ್ಕಂತ ಹೋದ್ರೆ ನೀವು ಇಲ್ಲೆಲ್ಲೂ ಓಡಾಡಕ್ ಆಗಲ್ಲ. ರಸ್ತೆಯಲ್ಲಿ ಜನ ಚೀತು ಅಂತ ಉಗಿತಾ ಇದ್ದಾರೆ. ಇವತ್ತು ರಾತ್ರಿ ಹಗಲು ಬಿಜಾಪುರ, ನಿನ್ನೆ ಸಾಕಷ್ಟು ಫೋನ್ಗಳು ಬಿಜಾಪುರದಿಂದ ಬರ್ತಾ ಇದ್ದಾವೆ, ಆ ಯತ್ನಾಳ್ ಬಾಯಿ ಮುಚ್ಚ್ರಿ, ಯತ್ನಾಳ್ ಬಾಯಿ ಮುಚ್ಚ್ರಿ ಅಂತ. ಇವತ್ತು ಬೆಳಿಗ್ಗೆ ಕೂಡ ಎಲ್ಲ ಕಡೆಯಿಂದ ಇದೆ. ಯಾಕೆಂದ್ರೆ ಯಾರು ನಿಜವಾದ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಇವತ್ತು ನೋವಾಗ್ತಾ ಇದೆ. ನಮ್ಮ ಪಕ್ಷದ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ಕೊಂಡು ಬೇರೆಯವರಿಗೆ ಆಹಾರ ಆಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತಿನಿಂದ ಅವರ ವಿರುದ್ಧ ಇಡೀ ಪಕ್ಷ ಇವತ್ತು ವಿಜೇಂದ್ರ ಅವರ ಬೆನ್ನಿಗಿದೆ. ಇಡೀ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿದೆ. ಅವ್ರ ಪರವಾಗಿ ಯಾರೂ ಇಲ್ಲ. ಅವ್ರ ಪರವಾಗಿ ಯಾರು ನಿರಾಶೆ ಆಗಿ ಇವತ್ತು ಹತಾಶರಾಗಿ ಎಲ್ಲಿ ಹೋಗ್ತಾರೆ ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಸರ್, ನಿಮ್ಮ ಹೈಕಮಾಂಡ್ ಹೈಕಮಾಂಡ್ ಇಷ್ಟೊಂದು ನಡೀತಾ ಇದ್ರೆ ವೀಕ ಅಂತ ಅರ್ಥ ಅಲ್ಲ.
ಅದೇ ಹೈಕಮಾಂಡ್ ಖಂಡಿತ ಬೇಕಲ್ಲ, ಕಾದು ನೋಡುವಂತ ತಂತ್ರಕ್ಕೆ ಬಲಿಯಾಗಿದ್ದಾರೆ. ಯಾವತ್ತು ಪಾಶುಪತಾಸ್ತ್ರವನ್ನ ಪ್ರಾರಂಭ ಮಾಡಿ ಬಿಟ್ರೆ ಒಂದೇ ಪಾಶುಪತಾಸ್ತ್ರಕ್ಕೆ ಎಲ್ಲವೂ ಕೂಡ ಸರ್ವನಾಶ.
ಕಳೆದ ಆರು ತಿಂಗಳು ಕಳೆದ ಆರು ತಿಂಗಳಿಂದ ಯತ್ನಾಳ್ ಮಾತಾಡ್ತಾ ಬರ್ತಾನೆ ಇದ್ದಾರೆ.
ಹೈಕಮಾಂಡ್ ಎಲ್ಲ ಕೆಲವರು ನಿಮ್ ಕಡೆ ಇದೆ, ಅವ್ರ ಕಡೆ ಇದಾರೆ.
ಇದುವರೆಗೆ ಯಾವ್ದೇ ರೀತಿ ಕ್ರಮ ಕೈಗೊಳ್ತಾರೆ ಹೈಕಮಾಂಡ್?
ಅಣ್ಣ, ಒಬ್ಬೊಬ್ರು ಮಾತಾಡ್ರಿ, ಉತ್ತರ ಕೊಡ್ತಾರೆ. ಒಬ್ಬೊಬ್ರು ಮಾತಾಡ್ರಿ.
ಕಳೆದ ಆರು ಹೈಕಮಾಂಡ್ ಬಗ್ಗೆ ಹೈಕಮಾಂಡ್ ಬಗ್ಗೆ ಯಾವ್ದೇ ರೀತಿ ಕ್ರಮ ತಗೊಂಡಿಲ್ಲ.
ಈಗ ಈಗ ಏನಾಗಿತ್ತು ಅಂದ್ರೆ ನಾವು ನಾವು ಬಹಳ ಗೌಪ್ಯವಾಗಿ ಸೌಮ್ಯವಾಗಿದ್ವಿ. ಏನೋ ಮಾತಾಡ್ತಾರೆ, ಉಳಿದವರೆಲ್ಲ ಸ್ವಲ್ಪ ಬಗೆಹರಿಸ್ತಾರೆ ಅಂತೇಳಿ. ಆದ್ರೆ ಇವ್ರೇನ್ ಮಾಡ್ತಾ ಇದಾರೆ, ಪಕ್ಷದ ಬುಡಕೆ ಅವತ್ತು ಕೊಡ್ಲಿ ಪೆಟ್ಟು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ.
ಮಿಸ್ ಆಗುತ್ತೆ.
ಪಕ್ಷದ ಹೆಸರಿನಲ್ಲಿ ಇಟ್ಕೊಂಡು ಪಕ್ಷದ ಬುಡಕೆ ಕೊಡ್ಲಿ ಪೆಟ್ಟು ಹಾಕಕ್ ಬಂದಾಗ ಇದು ಪಕ್ಷಕ್ಕೆ ಒಂದೇ ಅಲ್ಲ, ಪಕ್ಷದಾಗಿರೋ ನಾವೆಲ್ಲರೂ ಏನಿದ್ದೇವೆ, ನಮ್ಮ ಕಾರ್ಯಕರ್ತರುಗಳು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಇವ್ರು ಕೊಲೆ ಮಾಡ್ದಂಗ ಆಗ್ತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಹೊರಗೆ ಬಂದಿದ್ದೇವೆ.
ಹೈಕಮಾಂಡ್ ಗೊತ್ತಿಲ್ಲ ಸರ್ ಅದು.
ಹೈಕಮಾಂಡ್ ಸದ್ಯದಲ್ಲಿ ಈಗಾಗಲೇ ವಿಜೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೋಕಸಭಾ ಚುನಾವಣೆ ಮುಂಚೆನೆ ಅವ್ರ ಮೇಲೆ ಕ್ರಮ ಜರುಗಿಸಕ್ ಹೊರಟಿದ್ರು.
ಸರ್, ಬೈ ಎಲೆಕ್ಷನ್ ಸೋಲ್ಗೆ ಕಾರಣ ಅಂತ ಸರ್, ಬೈ ಎಲೆಕ್ಷನ್ ಸೋಲ್ಗೆ ನಿಮ್ಮಲ್ಲಿರ್ತಕ್ಕಂಥ ಒಡಕು ಒಂದು ಕಾರಣ ಅಂತ ಸರ್.
ಅವತ್ತಿನ ದಿವಸ ನಾವು ನೋಡ್ರಿ, ಬೈ ಎಲೆಕ್ಷನ್ ವಿಜೇಂದ್ರ ಅವ್ರನ್ನ ಹೊಣೆ ಮಾಡೋದು ಮೂರ್ಖತನದ ಪರಮಾವಧಿ. ಬೈ ಎಲೆಕ್ಷನ್ ಹಿಂದೆ ನಾವು ಎಲ್ಲ ಬಿಜೆಪಿಗೆ ಬಂದಂತ ಸಂದರ್ಭದಲ್ಲಿ ಹದಿನೈದು ಕ್ಷೇತ್ರಕ್ಕೆ ಚುನಾವಣೆ ಆದ್ರೆ ಹನ್ನೆರಡು ಕ್ಷೇತ್ರದಲ್ಲಿ ಅವತ್ತು ನಾವು ಗೆದ್ವಿ. ಕಾರಣ ಏನು, ಎಲ್ಲೆಲ್ಲಿ ಸರ್ಕಾರ ಇರ್ತದೆ ಅಂತ ಚುನಾವಣೆಯಲ್ಲಿ ಬೈ ಎಲೆಕ್ಷನ್ ಸಹಜವಾದಂತ ಮತದಾರ ಯಾಕೆ ಯಾವ್ಯಾವ್ದೊಂದು ಆದಿ ಆಸೆ ಆಮಿಷಗಳಿಗೆ ಬಲಿಯಾಗಿ ಮಾಡ್ತಾನೆ. ಇವತ್ತು ಉದಾಹರಣೆಗೆ ನಿನ್ನೆ ಆ ಮಕ್ಕ ಮಕ್ಕಳ ಕಲ್ಯಾಣ ಸಚಿವರು ಹೇಳ್ತಾ ಇದಾರೆ, ಇನ್ನು ನಾವು ಸ್ತ್ರೀ ಶಕ್ತಿ ಹಣವನ್ನ, ಗೃಹಲಕ್ಷ್ಮಿ ಹಣವನ್ನ ನಾಲ್ಕೈದು ದಿವಸದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ. ಆದ್ರೆ ರಾಮನಗರ ಜಿಲ್ಲೆಯಲ್ಲಿ ಹನ್ನೆರಡನೇ ತಾರೀಕು ರಿಲೀಸ್ ಆಯ್ತು, ಸಂಡೂರು ಬಳ್ಳಾರಿ ಜಿಲ್ಲೆಯಲ್ಲಿ ರಿಲೀಸ್ ಆಯ್ತು, ಹಾವೇರಿ ಜಿಲ್ಲೆಯಲ್ಲಿ ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಮೂರು ಜಿಲ್ಲೆಯಲ್ಲಿ ಯಾಕೆ ಮಾಡ್ಲಿಲ್ಲ?
ಸಂಡೂರು ಬಿಡ್ಬೇಡಿ
ಅಲ್ಲಿ ಚುನಾವಣೆ ಇದೆ ಅಂತೇಳಿ ಅವರು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ನೇರವಾಗಿ ಮತದಾರರ ಮೇಲೆ ಇವತ್ತು ಪ್ರಭಾವವನ್ನು ಬೀರ್ಲಿಕ್ಕೆ ಆತರ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು, ಹಣವನ್ನ ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ಮೂರು ಸ್ಥಾನ ಗೆದ್ದ ತಕ್ಷಣ ಏನು ಇಡೀ ಜಗತ್ತನ್ನೇ ಗೆದ್ದಾಗ ಅಲ್ಲ. ನಾಳೆ ಮೊನ್ನೆ ನಾವು ಕೂಡ ಹದಿನೆಂಟು ಸ್ಥಾನವನ್ನ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇದ್ರೂ ಕೂಡ ಹದಿನೆಂಟು ಸ್ಥಾನಗಳನ್ನ ಎಂ ಪಿ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಗೆಲುವು ನೂರಕ್ಕೆ ನೂರು ನಿಶ್ಚಿತ ಆಗ್ತದೆ.
ಅಲ್ಲ ಸರ್, ಯತ್ನಾಳ್ ಅವ್ರ ಆರೋಪ ಏನಂತ ಹೇಳಿದ್ರೆ
ಮಾತಾಡ್ತಾ ಅಂತ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತೆ ನಮ್ಮ ಮಾಜಿ ಸಚಿವರು ಎಲ್ಲ
ಸರ್ ಸರ್ ಈಗ ತಾವು ಸರ್ ಅದಕ್ಕೆ ರಿಯಾಕ್ಟ್ ಯತ್ನಾಳ್ ಅವ್ರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಅವ್ರು ವಿಜಯಪುರದಲ್ಲಿ ನಿಮ್ ವಿರುದ್ಧ ಹೇಳಿದ್ದಾರೆ, ಲಪುಟ್ ನನ್ ಮಕ್ಕಳ ಬಗ್ಗೆ ನಾನು ಕೇಳ್ಬೇಡಿ ಅಂತ.
ಏ ನಾನು ಹೇಳ್ತೀನಿ, ಬಹಳ ಒಳ್ಳೆ ಮಾತು ಹೇಳಿದ್ದೆ. ಇನ್ನು ಮುಂದೆ ಇದೇ ರೀತಿ ಅಗ್ರವ ಮಾತಾಡಿದ್ರೆ ನಾವು ಎಲ್ಲ ವರ್ಗದವರು ಇದ್ದೀರಿ. ಸಾಮಾಜಿಕ ನ್ಯಾಯ ನಿನ್ನಂಗೆ ಸ್ವಯಂ ಘೋಷಿತ ಹಿಂದೂ ಹುಲಿ ಅಲ್ಲ, ನೀನು ಮುಖೋಡ ಹಾಕಿದೀಯ, ಗೋಮುಖ ವ್ಯಾಘ್ರ. ನಿನ್ನಂತ ಪಕ್ಷಕ್ಕೆ ಇವತ್ತು ಇರದೆ ಹಿಂದೆ ಸಸ್ಪೆಂಡ್ ಆದಾಗ ಇತ್ಯರ್ ಕೂಟ ಮಾಡಿದ್ದಿಲ್ಲ, ಟಿಪ್ಪು ಕಟ್ಟಿ ಇಟ್ಕೊಂಡು ಓಡಿದ್ದಿಲ್ಲ. ಈ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ಕೊಂತೀಯಲ್ಲ, ನಾಚಿಕೆ ಆಗುತ್ತೆ ನಿನಗೆ. ನಿನಗೆ ಮಾನ ಮರ್ಯಾದೆ ನೀನು ಮುಂದೆ ಬಾಯಿ ಬಿಚ್ಚಿದ್ರೆ ನಾವು ಒಳ್ಳೆ ಇದ್ರು, ನಾವು ನಾಟಿ, ಯಾವ ನಿನ್ನ ಹರಿತವಾದ ನಾಲಿಗೆ ಬಿಡ್ತೀಯಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬೇಕಂತ ಎಚ್ಚರಿಕೆಲ್ಲ ಕೊಡ್ತೀನಿ.
ಒಳ್ಳೆ ರಾಜಕಾರಣದ ಬಗ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಧನ್ಯವಾದ. ಸಾಕಣ ಅಳ ಮಾನ ಮರ್ಯಾದೆ ಅವನ ನಾವ ರಾಜ್ಯ ಜನರಿಗೆ ಗೊತ್ತಾಗುತ್ತೆ, ಉಳಿದಂತ ಮಾಡ್ಬೇಕು.
ಇಲ್ಲ, ಇರ್ಲಿ.
ಸರ್, ಅಲ್ಲ ಸರ್, ಒಂದ್ ಏನೇ ಅಲ್ಲ, ಈಗ ನಿಮ್ಮ ಬಿಜೆಪಿ ಪಕ್ಷದಲ್ಲಿರುವ ಒಬ್ಬ.
ನಾವೇ ಬಿಡೋಣ.